ನಿಂದೆಲ್ಲಾ ವಿಡಿಯೋಗಳು ನಾನ್ ನೋಡಿದೀನಮ್ಮ.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
ಆಯ್ತು, ನಾನ್ ನೋಡಿದೀನಿ.
ಅಯ್ಯೋ ನೋಡಿ ನೋಡಿ ಅಮ್ಮ, ಪರವಾಗಿಲ್ಲ.
ನಾನ್ ನೋಡಿದೀನಿ.
ರಾಜಾರೋಷವಾಗಿ ನೋಡಿ. ನನ್ನ
ನನ್ನ ಬಾಯಲ್ಲಿ ಬೇಡಮ್ಮ, ನಾನು ಒಂದು ಹೆಣ್ಮಗು.
ನನ್ ಮೇಲೆ ಆಣೆ ಇಟ್ಟೇಳು.
ಆಯ್ತಾ, ನಿನ್ನ ವಿಡಿಯೋಗಳು ನಾನ್ ನೋಡಿದೀನಿ.
ಅಯ್ಯೋ ನೋಡಿ, ಪರವಾಗಿಲ್ಲ.
ನಾನ್ ನೋಡಿದೀನಮ್ಮ ವಿಡಿಯೋನ.
ನೋಡಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಒಂದ್ ಎರಡ್ ಮೂರ್ ಅಷ್ಟೇ ವಿಡಿಯೋಸ್ ಮಾಡಿದ್ದು.
ಯಾವ ವಿಡಿಯೋ ನೋಡಿದೀರಾ?
ನಾನ್ ನೋಡಿದೀನಿ.
ಯಾವ ವಿಡಿಯೋ ನೋಡಿದೀರಾ?
ತಾಯಿ ಹೊಟ್ಟೆನಲ್ಲಿ ಹೆಂಗ್ ಬರ್ತಾವ ಆ ವಿಡಿಯೋ ನಾನ್ ನೋಡಿದೀನಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಏನು?
ತಾಯಿ ಹೊಟ್ಟೆಯಿಂದ ಹೇಗ್ ಬರ್ತಾರೋ ಆ ವಿಡಿಯೋ ನಾನ್ ನೋಡಿದೀನಿ.
ನಂದು
ನಾನ್ ನೋಡಿದೀನಿ, ನಾನ್ ನೋಡಿದೀನಿ.
ನೇಕೆಡ್ ವಿಡಿಯೋ
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡೊಡೊಂ.
ನೋಡಿದೀರಾ?
ನಾನ್ ನೋಡಿದೀನಿ ಬಾತ್ರೂಮ್ ಅಲ್ಲಿ, ನಾನ್ ನೋಡಿದೀನಿ.
ಇವ್ರ್ದಾ?
ಫೋನ್ ಹಿಡ್ಕೊಂಡು ವಿಡಿಯೋ ಕಾಲ್ ಅಲ್ಲಿ ಮಾಮ ಅಂತ ನಾನ್ ನೋಡಿದೀನಿ.
ಅದು ಯಾರ್ದೋ ಬೇರೆ ವಿಡಿಯೋ.
ಯಾರ್ದು ಅಲ್ಲ, ಯಾರ್ದು ಅಲ್ಲ.
ಅಂತ ಯೋಚನೆ ಮಾಡಿ.
ಒಂದೊಂದಲ್ಲ, ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವತ್ ಗೊತ್ತು. ನಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ.
ಯಾರ್ದು ಅಲ್ಲ, ಯಾರ್ದು ಅಲ್ಲ. ನೀವು ಒಂದು ಮೀಡಿಯಾದಲ್ಲಿ ಕೆಲಸ ಮಾಡೋ ಹೆಣ್ಣು ಮಗು ಒಂದು ನ್ಯಾಯ ಧರ್ಮ ಅನ್ಕೊಂಡು ನೀನ್ ಯಾವ ಪೊಸಿಷನ್ ಅಲ್ಲಿ ಇದೆಯಾ ಅದನ್ನ ಮಾಡ್ಬೇಕು.
ಆಯ್ತು, ಆಮೇಲೆ
ಯಾವನೋ ಒಬ್ಬ ಸೆಟ್ಲ್ಮೆಂಟ್ ಇದ್ ಮಾಡೋನು, ಕೇಳ್ಕೊಂಡು ಯಾವನ್ ಯಾವನೋ ಅಲ್ಲಲ್ಲ, ಯಾವನ್ ಯಾವನೋ ಫಸ್ಟ್ ನೀನ್ ಕರೆಕ್ಟ್ ಆಗಿರ್ಬೇಕು.
ಅಲ್ಲ, ನೀವು ವಿಡಿಯೋ ಬಗ್ಗೆ ಮಾತಾಡಿ ಜಯಮ್ಮ ಅವ್ರೆ. ವಿಡಿಯೋ ಬಗ್ಗೆ ಹೇಳಿ. ಯಾವ ವಿಡಿಯೋ ಅಂತ correct ಆಗಿ ಹೇಳಿ.
ಆಮೇಲೆ ಆನಂದ್ ಗುರುಜಿ ಬಗ್ಗೆ ಮಾತಾಡು.
ಮಾನ ಮರ್ಯಾದೆ ಮಾತಾಡ್ತಿದ್ದೀರಾ ನೀವು. ಮೂರು ಬಿಟ್ಟೋರ್ ತರ ನೀವು ಮಾತಾಡ್ತಿದ್ದೀರಾ.
ನಾನ್ ಮೂರು ಬಿಟ್ಟೋರಲ್ಲಮ್ಮ.
ಮೂರು ಬಿಟ್ಟೋರೇ ನೀವು. ಒಂದು ನನ್ನ ವಿಡಿಯೋ ಬಗ್ಗೆ ಮಾತಾಡ್ತಿದ್ದೀರಲ್ಲ.
ನೀನು ಮೂರು ಬಿಟ್ಟೋರು ಅಂತ ನನ್ನ ಹತ್ರ ಸರಿ ಆಗಲ್ಲ.
ತಾಯಿ ಹೊಟ್ಟೆಯಿಂದ ಬರುವಂತ ವಿಡಿಯೋ ಅಂತ ಹೇಳ್ತಿದ್ದೀರಲ್ಲ, ಆ ವಿಡಿಯೋ ತೋರಿಸಿ.
ನಾನ್ ಹೇಳ್ತಾ ಇದ್ದೀನಿ ಕೇಳಲ್ಲಿ. ಯಾವ್ದು?
ಇವಾಗ ನೀವು ಮಾತಾಡ್ತಿರುವಂತ ಮಾತಿಂದ ನನ್ನ ನನ್ನ ಬಗ್ಗೆ ನನ್ನ ಬಗ್ಗೆ ಹೊರಗಡೆ
ಇವಾಗ ನಿಮ್ಮ ಕೃಷ್ಣಮೂರ್ತಿ ಅವರು, ನಿಮ್ಮ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಆಡಿಯೋ ಇಲ್ವಾ?
ಯಾವ ಆಡಿಯೋ?
ಆಡಿಯೋ ಇಲ್ವಾ?
ಏ ನನ್ನ ಆಡಿಯೋ ಬಿಡ್ರಿ ಇವಾಗ. ವಿಡಿಯೋ ವಿಡಿಯೋ ಹೇಳ್ರಿ ನೀವು. ಜಯಮ್ಮ ವಿಡಿಯೋ ತೋರಿಸಿ.
ಏನ ವಿಡಿಯೋ?
ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ. ಅದ್ ಯಾವ್ದೋ ವಿಡಿಯೋ ಅಂದ್ರಲ್ಲ, ಬಿಡಿ ವಿಡಿಯೋ.
ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನು ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ, ನನ್ನ ನಡವಳಿಕೆಗಳಲ್ಲಿ ಏನಾದ್ರು
ಜಯಮ್ಮ ಅವ್ರ ವಿಡಿಯೋ ಬಿಟ್ಟಿಲ್ಲ ಅಂತಂದ್ರೆ ಜಯಮ್ಮ ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ.
ಹೌದಾ?
ಯಾರಲ್ಲ ಅವಳು ಹುಡುಗಿ ದೆವ್ವ ಇದ್ದಂಗೊಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಜಯಮ್ಮ ಅವ್ರು ಮೂರು ಬಿಟ್ಟವ್ರೆ. ವಿಡಿಯೋ ಬಿಟ್ರೆ ಜಯಮ್ಮ ಅವ್ರು ಎಲ್ಲ ಇದೆ.
ಹೌದಾ?
ವಿಡಿಯೋ ಬಿಡ್ಲಿಲ್ಲ ಅಂದ್ರೆ ಜಯಮ್ಮ ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ.
ನೀನೊಂದು
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು. ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಹೆಣ್ಮಗು.
ನ- ನೀವು ಹೆಣ್ಮಗುನೇ.
ಅಲ್ಲ, ಅದೇ.
ನೀವು ಹೆಣ್ಮಗುನೇ.
ನಾನ್ ಆತರ ಮಾಡಿಲ್ಲಮ್ಮ.
ನೀವು ಹೆಣ್ಮಗುನೇ.
ನಾನ್ ಆತರ ಮಾಡಿಲ್ಲಮ್ಮ.
ಯಾ, ನಾನು ಮಾಡಿಲ್ಲ ರೀ.
ಜಯಮ್ಮ
ನಾನು ಮಾಡಿಲ್ಲ ಜಯಮ್ಮ.
ಮರ್ಯಾದೆನ ತೆಗಿಯಲ್ಲಮ್ಮ.
ಜಯಮ್ಮ ನಿನಗೆ
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ ಎದಳ್ರಪ್ಪ, ಎದಳ್ರಪ್ಪ.
ಹೇಳ್ತಿರೋದು ಜಯಮ್ಮ, ನಿನಗೆ ಹೇಳ್ತಿರೋದು. ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೆ.
ಮರ್ಯಾದೆ ನಾನ್ ತೆಗಿಯಕ್ ready ನಿನಗೆ-
ನಿನಗೆ ಮರ್ಯಾದೆನೇ ಇಲ್ಲ ನಿನಗೆ. ತೋರ್ಸು ವಿಡಿಯೋನ, ತೋರ್ಸು ವಿಡಿಯೋನ.
ಮರ್ಯಾದೆ ಇಲ್ಲ.
ಏ, ತೋರ್ಸು ವಿಡಿಯೋನ, ತೋರ್ಸಿ.
ನಿನಗೆ ಮರ್ಯಾದೆ ಇಲ್ಲ, ಆಯ್ತಾ?
ತೋರ್ಸು ವಿಡಿಯೋನ ಅಂತ.
ಆಯ್ತಾ?
ನಿನಗೆ.
ನಿನಗೆ ಮರ್ಯಾದೆ ಇಲ್ಲ.
ತೋರ್ಸು ವಿಡಿಯೋನ, ನಿನಗೆ ಮರ್ಯಾದೆ ಇಲ್ಲ.
ಬೇರೆ ಹೆಣ್ಣು ಮಕ್ಕಳ ಜೀವನನ ಹಾಳು ಮಾಡೋಂಥವ್ರು ನಾವಲ್ಲ.
ನೀವು ಊರು ಬಿಟ್ಟವರು. ಹೆಣ್ಮಕ್ಳ ಜೀವನ ನೀವೇ ಹಾಳು ಮಾಡ್ತಿರೋದು.
ಹಾಳಾಗೋರ್ನ ನಾವಿನ್ನ ಕಾಪಾಡ್ತೀವಿ.
ನೀವೇ ಹಾಳು ಮಾಡ್ತಿರೋದು, ಕಾಪಾಡ್ತಿಲ್ಲ, ಹಾಳು ಮಾಡ್ತಿರೋರು.
ಆಯ್ತಾ? ಕಾಪ್ ನೀನ್ ಯಾರ್ಯಾರ ಮಾತ್ ಕೇಳಿ.
ಹಂಗಾರೆ ಹೆಂಗ್ರಿ ಸ್ಟೇಟ್ಮೆಂಟ್ ಕೊಟ್ರಿ ನೀವು?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.